ವೀಕ್ಷಕರೇ ನಮಸ್ಕಾರ. Jeeth media network YouTube channel ವಿಡಿಯೋನ ನೋಡೋದಕ್ಕೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ದೇವ್ರ ಮನೆಯಲ್ಲಿ ಅಪ್ಪಿ ತಪ್ಪಿಯೂ ಈ ವಸ್ತುನ ಇಡಬಾರ್ದು, ಇಟ್ರೆ ಕಷ್ಟಗಳು ತಪ್ಪಿದ್ದಲ್ಲ ಅನ್ನೋ ಕುತೂಹಲಕಾರಿ ಮತ್ತು ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೇ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಪ್ರತಿಯೊಬ್ಬರೂ ತಮ್ಮ ಮನೇಲಿ ಒಂದು ದೇವರ ಕೋಣೆಯನ್ನ ಮಾಡ್ಕೊಂಡಿರ್ತಾರೆ. ಅಲ್ಲಿ ತಮಗೆ ಇಷ್ಟವಾದ ದೇವರ ಫೋಟೋಗಳು ಮತ್ತು ವಿಗ್ರಹಗಳನ್ನ ಇಟ್ಟು ಪೂಜೆ ಮಾಡ್ತಾ ಇರ್ತಾರೆ. ಆದ್ರೆ ಶಾಸ್ತ್ರಗಳ ಪ್ರಕಾರ ದೇವರ ಮನೆಯಲ್ಲಿ ಕೆಲವೊಂದು ವಸ್ತುಗಳನ್ನ ಇಟ್ರೆ ಎಷ್ಟು ಒಳ್ಳೇದಾಗುತ್ತೋ ಹಾಗೆ ಕೆಲವೊಂದು ಇಡಬಾರದಂತಹ ವಸ್ತುಗಳನ್ನ ಇಟ್ರೆ ಕೆಟ್ಟದ್ದು ಕೂಡ ಆಗುತ್ತೆ ಅಂತ ಹೇಳಲಾಗುತ್ತೆ. ಈ ರಹಸ್ಯ ವಿಷಯವನ್ನ ಇವತ್ತು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಸ್ವಲ್ಪನೂ ಸ್ಕಿಪ್ ಮಾಡದೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಕೆಲವು ವಸ್ತುಗಳನ್ನ ನೀವು ನಿಮ್ಮ ದೇವರ ಮನೆಯಲ್ಲಿ ಇಟ್ಟಿದ್ದೇ ಆದಲ್ಲಿ ಮನೇಲಿ ನೆಗೆಟಿವಿಟಿ, ಜಗಳ, ಕಿರಿಕಿರಿ ಹೆಚ್ಚಾಗುತ್ತೆ. ಮೊದಲಿಗೆ ಮನೆಯಲ್ಲಿ ಮತ್ತು ದೇವರ ಮನೆಯಲ್ಲಿ ಯಾವ ವಸ್ತುಗಳನ್ನ ಇಡಬೇಕು ಅನ್ನೋದನ್ನ ತಿಳಿಸ್ತೀನಿ. ಒಂದು, ಈಗಿನ ಕಾಲದಲ್ಲಿ ನಾವು ನೀವೆಲ್ಲ ಹಿತ್ತಾಳೆ, ಬೆಳ್ಳಿ ಈ ರೀತಿ ದೀಪಗಳನ್ನು ಉಪಯೋಗಿಸ್ತೀವಿ. ಆದ್ರೆ ಹಳೆಯ ಕಾಲದಲ್ಲಿ ಮಣ್ಣಿನ ದೀಪ ಬೆಳಗ್ತಾ ಇದ್ರು. ಈ ಮಣ್ಣಿನ ದೀಪದಲ್ಲಿ ಭೂತಾಯಿಯ ಒಂದು ಅಂಶ ಇರೋದ್ರಿಂದ ಇದು ಪೂಜೆಗೆ ಒಳ್ಳೇದು ಅಂತ ಹೇಳಲಾಗುತ್ತೆ. ಮಣ್ಣಿನ ದೀಪ ಬೆಳಗೋದ್ರಿಂದ ನಮ್ಮ ಎಲ್ಲಾ ಕಷ್ಟಗಳು ಕಡಿಮೆ ಆಗ್ತಾ ಹೋಗುತ್ತೆ ಮತ್ತು ದೇವರ ಆಶೀರ್ವಾದ ಬೇಗನೆ ಸಿಗತ್ತೆ. ಬೆಲ್ಲದ ದೀಪ ಹಚ್ಚೋದ್ರಿಂದನೂ ಕೂಡ ವಿಶೇಷ ಫಲಗಳು ಸಿಗುತ್ತವೆ ಅಂತ ಹಿರಿಯರು ಹೇಳ್ತಾ ಇದ್ರು. ಇನ್ನು ಎರಡನೇದು ಸ್ವಸ್ತಿಕ್ ಚಿಹ್ನೆ. ಸ್ವಸ್ತಿಕ್ ಚಿಹ್ನೆ ತುಂಬಾನೇ ಶುಭ ಅಂತ ಹೇಳ್ತಾರೆ. ಈ ಚಿಹ್ನೆಯನ್ನ ದೇವರ ಮನೆಯಲ್ಲಿ ಬರೆಯೋದ್ರಿಂದ ಮನೆಯಲ್ಲಿ ಯಾವಾಗ್ಲೂ ಪಾಸಿಟಿವ್ ವೈಬ್ರೇಷನ್ಸ್ ಇರುತ್ತೆ. ಮನೆಯಲ್ಲಿರುವಂತಹ ನಕಾರಾತ್ಮಕ ಶಕ್ತಿಗಳು ಓಡಿ ಹೋಗುತ್ತವೆ. ಹಾಗಾಗಿ ದೇವರ ಮನೆಯಲ್ಲಿ ಸ್ವಸ್ತಿಕ್ ಚಿಹ್ನೆಯನ್ನ ಕಡ್ಡಾಯವಾಗಿ ಬರಿಬೇಕು. ಮೂರನೇದು ಕಳಶ. ದೇವರ ಮನೆಯಲ್ಲಿ ಕಳಶ ಇರಲೇಬೇಕು. ಕಳಶ ಲಕ್ಷ್ಮೀದೇವಿಯ ಪ್ರತೀಕ. ಯಾವ ಮನೆಯಲ್ಲಿ ಕಳಶ ಇರುತ್ತೋ ಆ ಮನೆಗೆ lakshmi ಅತಿ ಶೀಘ್ರದಲ್ಲಿ ಪ್ರವೇಶ ಮಾಡ್ತಾಳೆ ಅಂತ ಭಗವಂತ ಶ್ರೀಕೃಷ್ಣ ಹೇಳಿದ್ದಾರೆ. ಇನ್ನು ನಾಲ್ಕನೇದು ಶಂಖ. ಲಕ್ಷ್ಮೀದೇವಿಗೆ ಪ್ರಿಯವಾದ ವಸ್ತು ಇದು. ಈ ಒಂದು ವಸ್ತು ದೇವರ ಮನೆಯಲ್ಲಿದ್ರೆ ಅತಿ ಶುಭ. ಮನೆಯಲ್ಲಿ ಶಂಖ ಇದ್ರೆ ಲಕ್ಷ್ಮೀದೇವಿ ನಿಮ್ಮ ಮನೆಗೆ ಬೇಗನೆ ಬರ್ತಾಳೆ. ಈಗ ನಾವು ಮನೆಯಲ್ಲಿ ಯಾವ ವಸ್ತುಗಳನ್ನ ಇಡಬಾರ್ದು ಅಂತ ತಿಳಿಸ್ಕೊಡ್ತೀವಿ ಮತ್ತು ಈ ವಸ್ತುಗಳನ್ನ ಇಟ್ರೆ ಯಾವ ತೊಂದರೆ ಆಗುತ್ತೆ ಅಂತಾನೂ ಹೇಳ್ತೀವಿ. ಮೊದಲನೇದಾಗಿ ಗಣೇಶನ ವಿಗ್ರಹ ಅಥವಾ ಫೋಟೋ ಬೆಸ ಸಂಖ್ಯೆಯಲ್ಲಿ ಇಡಬಾರ್ದು.
ಬೆಸ ಸಂಖ್ಯೆ ಅಂದ್ರೆ ಒಂದು, ಮೂರು ಅಥವಾ ಐದು. ಈ ತರಹ ಗಣೇಶನ ಫೋಟೋ ಅಥವಾ ವಿಗ್ರಹ ಮನೆಯಲ್ಲಿ ಇಡಬಾರದು. ನಿಮ್ಮ ಮನೆಯಲ್ಲಿ ಎರಡು ಗಣೇಶನ ಫೋಟೋ ಅಥವಾ ವಿಗ್ರಹ ಇದ್ರೆ ನಿಮಗೆ ಒಳ್ಳೆಯ ಫಲಗಳು ಸಿಗುತ್ತವೆ. ಇನ್ನು ಎರಡನೇದು, ಗಣೇಶನ ಮೂರ್ತಿ ಮನೆಯ ಎಂಟ್ರೆನ್ಸ್ನಲ್ಲಿ ಅಥವಾ ಮುಖ್ಯದ್ವಾರದ ಹತ್ರ ಇಟ್ಟಿರ್ತಾರೆ. ಆ ಗಣೇಶನ ಮುಖ ಹೊರಗಡೆ ನೋಡೋ ತರ ಇರಬಾರದು. ಈ ತರಹ ಇದ್ರೆ ನೀವು ಕೆಟ್ಟ ಫಲಗಳನ್ನ ಅನುಭವಿಸ್ಬೇಕಾಗತ್ತೆ. ದಯವಿಟ್ಟು ಈ ತಪ್ಪನ್ನ ಮಾಡಬೇಡಿ. ಹಾಗಾಗಿ ಗಣೇಶನ ಮುಖ ಒಳಗಡೆ ನೋಡೋ ತರ ನೀವು ಗಣೇಶನನ್ನ ಇಡಬೇಕು. ಮೂರನೇದು, ಅಕ್ಕಿ ಕಾಳುಗಳು. ನಿಮ್ಮ ಮನೆಯ ಕಳಶದ ಕೆಳಗೆ ಅಕ್ಕಿ ಕಾಳುಗಳನ್ನ ಹಾಕಿರ್ತೀರಾ ಮತ್ತು ಅಕ್ಷತೆಗೆ ಅಂತ ಬಟ್ಲಲ್ಲಿಟ್ಟಿರ್ತೀರಾ. ಈ ಅಕ್ಕಿ ಕಾಳುಗಳು ಒಡೆದಿರಬಾರದು ಅಥವಾ ನುಚ್ಚಕ್ಕಿ ಆಗಿರಬಾರದು. ಆ ಅಕ್ಕಿ ಕಾಳುಗಳು ಪರಿಶುದ್ಧ ಆಗಿರ್ಬೇಕು ಮತ್ತು ನೋಡೋದಕ್ಕೂ ಕೂಡ ಚೆನ್ನಾಗಿರ್ಬೇಕು. ಹಾಗಾಗಿ ಒಡೆದಿರುವಂತಹ ಅಕ್ಕಿ ಕಾಳುಗಳನ್ನ ಪೂಜೆಗೆ ಅಥವಾ ದೇವರ ಮನೆಯಲ್ಲಿ ಉಪಯೋಗಿಸಬಾರದು. ಹಾಗೇನೆ ನಾಲ್ಕನೇ ವಿಷಯ, ನೀವು ದೇವರ ಮನೆಯಲ್ಲಿ ನಿಮ್ಮ ಪೂರ್ವಜರ ಫೋಟೋವನ್ನ ಇಟ್ಟಿದ್ರೆ ಅದನ್ನ ಕೂಡ್ಲೇ ಅಲ್ಲಿಂದ ತೆಗಿಬೇಕು. ಯಾಕೆಂದ್ರೆ ದೇವರ ಮನೆಯಲ್ಲಿ ದೇವರ ಫೋಟೋ ಬಿಟ್ಟು ಬೇರೆ ಯಾವುದೇ ತರಹದ ಫೋಟೋಗಳನ್ನ ಇಡಬಾರದು. ಐದನೇದು, ನೀವು ದೇವರ ಮನೆಯಲ್ಲಿ ಶನಿದೇವರ ಫೋಟೋ ಮತ್ತು ಭೈರವನ ಫೋಟೋ ಇಟ್ಟು ಪೂಜೆ ಮಾಡಬಾರದು. ಶಾಸ್ತ್ರಗಳ ಪ್ರಕಾರ ಮನೆಯಲ್ಲಿ ಶನಿದೇವರು ಮತ್ತು ಭೈರವನ ಪೂಜೆ ಮಾಡಬಾರದು. ಹಾಗಾಗಿ ನೀವು ನಿಮ್ಮ ದೇವರ ಮನೆಯಲ್ಲಿ ಈ ಎರಡು ಫೋಟೋಗಳನ್ನ ಇಡ್ಲೇಬಾರದು. ಆರನೇದು, ನಿಂತಿರುವಂತಹ lakshmi ಫೋಟೋ. ನಿಂತಿರುವ lakshmi ಫೋಟೋವನ್ನ ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಬಾರದು. ಮನೇಲಿ ಈ ರೀತಿಯ ಫೋಟೋ ಇದ್ರೆ ಕೂಡ್ಲೆ ತೆಗಿರಿ. ನೀವು ಮನೇಲಿ ಯಾವಾಗ್ಲೂ ಕುಳಿತಿರುವಂತಹ ಲಕ್ಷ್ಮಿಯನ್ನೇ ಪೂಜಿಸ್ಬೇಕು. ಈಗ ನಾವು ನಿಮಗೆ ನಿಮ್ಮ ಮನೆ ದೇವರ ಕೋಣೆಯಲ್ಲಿ ಅವಶ್ಯಕವಾಗಿ ಇಡ್ಲೇಬೇಕಾದಂತಹ ಕೆಲವು ವಸ್ತುಗಳನ್ನ ತಿಳಿಸ್ಕೊಡ್ತಾ ಇದ್ದೀವಿ. ಅದರಲ್ಲಿ ಮೊದಲನೇದಾಗಿ ಗಂಗಾಜಲ. ಈ ಗಂಗಾಜಲ ಎಷ್ಟು ಪವಿತ್ರ ಅಂತ ನಿಮಗೇ ಗೊತ್ತಿದೆ. ಇದನ್ನ ನಿಮ್ಮ ದೇವರ ಮನೆಯಲ್ಲಿ ಇಡೋದ್ರಿಂದ ನೀವು ಮಾಡಿರುವಂತಹ ಎಷ್ಟೋ ಪಾಪಗಳಿಗೆ ಪ್ರಾಯಶ್ಚಿತ್ತ ಸಿಗುತ್ತೆ. ಹಾಗಾಗಿ ಗಂಗಾಜಲವನ್ನ ದೇವರ ಮನೆಯಲ್ಲಿಟ್ರೆ ನಿಮಗೆ ಒಳ್ಳೇದಾಗುತ್ತೆ. ಎರಡನೇದಾಗಿ, ನೀವು ಪೂಜೆ ಮಾಡುವಾಗ ಯಾವುದಾದ್ರೂ ಒಂದು ವಸ್ತುವನ್ನ ತರೋದಕ್ಕೆ ಮರೆತು ಬಿಟ್ಟಿದ್ರೆ ಆಗ ನೀವು ಹೂ ಮತ್ತು ಅಕ್ಷತೆಯನ್ನ ಒಟ್ಟಿಗೆ ದೇವರಿಗೆ ಅರ್ಪಿಸ್ಬೇಕು. ಆಗ ದೇವರು ಪೂಜೆ ಮಾಡುವಾಗ ಆಗಿರುವಂತಹ ಸಣ್ಣ ಪುಟ್ಟ ತಪ್ಪುಗಳನ್ನ ಕ್ಷಮಿಸ್ತಾರೆ. ಇನ್ನು ಕೊನೆದಾಗಿ, ನಿಮ್ಮ ಮನೆಗೆ ಲಕ್ಷ್ಮೀದೇವಿ ಪ್ರವೇಶ ಮಾಡಬೇಕು ಅಂತ ನೀವು ಬಯಸ್ತಾ ಇದ್ರೆ ನಾವು ಹೇಳುವಂತಹ ಈ ಸಣ್ಣ ಉಪಾಯವನ್ನ ಮಾಡಿಕೊಂಡು ಲಕ್ಷ್ಮೀದೇವಿ ಆಶೀರ್ವಾದವನ್ನ ಪಡಿಬಹುದು ಮತ್ತು ಲಕ್ಷ್ಮೀದೇವಿ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸುವಂತೆ ಮಾಡಬಹುದು. ಅದು ಯಾವ ಉಪಾಯ ಅಂತ ನಾವೀಗ ಹೇಳ್ತೀವಿ. ಪ್ರತಿ ಶುಕ್ರವಾರ ಲಕ್ಷ್ಮೀದೇವಿ ಪೂಜೆ ಮಾಡುವಾಗ ನೀವು ಒಂದು ಕಮಲದ ಹೂವನ್ನ ಲಕ್ಷ್ಮೀದೇವಿಗೆ ಅರ್ಪಿಸಬೇಕು. ಈ ರೀತಿ ಮಾಡೋದ್ರಿಂದ ಲಕ್ಷ್ಮೀದೇವಿ ಸದಾ ನಿಮ್ಮ ಮನೆಯಲ್ಲಿ ವಾಸ ಮಾಡ್ತಾಳೆ. ಪ್ರತಿ ಶುಕ್ರವಾರ ಈ ಒಂದು ಸಣ್ಣ ಉಪಾಯವನ್ನ ಮಾಡೋದನ್ನ ಮರಿಬೇಡಿ.